ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಜ್ಞಾನಗಂಗಾ ಕಾಲೇಜು ದ್ವಿತೀಯ ಪಿಯುಸಿ ಫಲಿತಾಂಶದಲ್ಲಿ ಅಭೂತಪೂರ್ವ ಸಾಧನೆ. ಚಿಂತಾಮಣಿ ನಗರದ ಪಾಲಿಟೆಕ್ನಿಕ್ ರಸ್ತೆಯಲ್ಲಿರುವ ಜ್ಞಾನಗಂಗಾ ಪದವಿ ಪೂರ್ವ ಕಾಲೇಜು ಸತತವಾಗಿ ಕಳೆದ ಆರು ವರ್ಷಗಳಿಂದ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಪಡೆಯುವುದರ ಮೂಲಕ ಅಭೂತಪೂರ್ವ ಸಾಧನೆಯ ಜೊತೆ ಇತಿಹಾಸ ಫಲಿತಾಂಶವನ್ನು ನೀಡುತ್ತಿರುವ ಏಕೈಕ ವಿದ್ಯಾಸಂಸ್ಥೆಯಾಗಿದೆ ಎಂದು ಪ್ರಾಂಶುಪಾಲರು ತಿಳಿಸಿದ್ದಾರೆ. ಅತಿ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳನ್ನು ಕಾಲೇಜು ಆಡಳಿತ ಮಂಡಳಿ ವತಿಯಿಂದ ಇಂದು ಹಮ್ಮಿಕೊಂಡಿದ್ದ ಸನ್ಮಾನ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಮಾತನಾಡಿದ ಪ್ರಾಂಶುಪಾಲರು, ಚಿಂತಾಮಣಿ ತಾಲೂಕಿನಲ್ಲಿ ಉತ್ತಮವಾದ ಸಾಧನೆಯನ್ನು ಕಾಯ್ದುಕೊಂಡಿರುವ ಸಂಸ್ಥೆಯಾಗಿದೆ ಎಂದು ವಿವರಿಸಿದರು. ನಮ್ಮ ಕಾಲೇಜಿನಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿರುವ ಗೌತಮ್ ಟಿ ಸಿ ಎಂಬ ವಿದ್ಯಾರ್ಥಿ ಆರುನೂರಕ್ಕೆ ಐನೂರ ಎಂಬತ್ತೆರಡು ಅಂಕಗಳನ್ನು ಗಳಿಸಿ ಕಾಲೇಜಿನ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಕಾಲೇಜಿನ ಕೆ ಎಲ್ ಬಾಂಧವ್ಯ ಆರುನೂರಕ್ಕೆ ಐನೂರ ಎಪ್ಪತ್ತೇಳು ಅಂಕಗಳನ್ನು ಪಡೆದಿದ್ದಾರೆ. ಇನ್ನು ಕಾಲೇಜಿನ ಮೂವತ್ತಾರು ಮಂದಿ ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದಾರೆ. ನಲವತ್ತೈದು ಮಂದಿ ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾಗಿದ್ದರೆ, ಹದಿನೆಂಟು ಮಂದಿ ವಿದ್ಯಾರ್ಥಿಗಳು ದ್ವಿತೀಯ ಶ್ರೇಣಿಯಲ್ಲಿ ಮತ್ತು ಆರು ಮಂದಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ ಎಂದು ಅವರು ವಿವರಿಸಿದರು. ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಶಾಲೆಯ ಆಡಳಿತ ಮಂಡಳಿ ಅಧ್ಯಕ್ಷರು, ಸದಸ್ಯರು ಮತ್ತು ಉಪನ್ಯಾಸಕರು ಅಭಿನಂದಿಸಿದ್ದಾರೆ ಎಂದು ಸಹ ಪ್ರಾಂಶುಪಾಲರು ವಿವರಿಸಿದರು.
ಶುಭೋದಯಗಳನ್ನು ನೀಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಪೋಷಕರೇ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ಮಾರ್ಚ್ ತಿಂಗಳಿನ ಪರೀಕ್ಷಾ ಫಲಿತಾಂಶವು ನಮ್ಮ ಕಾಲೇಜಿಗೆ ಒಂದು ಅಭೂತಪೂರ್ವ ಇತಿಹಾಸ ದಾಖಲೆಯ ಫಲಿತಾಂಶವನ್ನು ತಂದು ತಂದಿದೆ. ಅತಿ ಅತಿ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳು ಗೌತಮ್ ಟಿ ಸಿ ಎಂಬ ವಿದ್ಯಾರ್ಥಿಯು ಆರುನೂರು ಅಂಕಗಳಿಗೆ ಐನೂರ ಎಂಬತ್ತು ಅಂಕಗಳನ್ನು ಪಡೆದಿ ಎಂಬತ್ತೆರಡು ಅಂಕಗಳನ್ನು ಪಡೆದಿದ್ದಾನೆ. ಹಾಗೂ ಬಾಂಧವ್ಯ ಎಂಬ ವಿದ್ಯಾರ್ಥಿನಿಯು ಐನೂರ ಎಪ್ಪತ್ತೇಳು ಅಂಕಗಳನ್ನು ಪಡೆದಿ ಪಡೆದಿದ್ದಾಳೆ. ಈ ಮತ್ತು ಮೂವತ್ತಾರು ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿ ಪಾಸಾಗಿರುತ್ತಾರೆ ಮತ್ತು ನಲವತ್ತೈದು ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ಪಾಸಾಗಿರುತ್ತಾರೆ ಮತ್ತು ಹದಿನೆಂಟು ವಿದ್ಯಾರ್ಥಿಗಳು ದ್ವಿತೀಯ ಶ್ರೇಣಿಯಲ್ಲಿ ಪಾಸಾಗಿರ್ತಾರೆ. ನಮ್ಮ ಕಾಲೇಜು ಪ್ರಾರಂಭವಾದಾಗಿನಿಂದ ಆ, ಸತತ ಆರು ವರ್ಷದಿಂದ ಹಂಡ್ರೆಡ್ ಪರ್ಸೆಂಟ್ ಫಲಿತ ಫಲಿತಾಂಶ ನೀಡುತ್ತಾ ಬಂದಿದ್ದು, ಈ ವರ್ಷ ಈ ವರ್ಷವೂ ಸಹ ಉತ್ತಮ ಫಲಿತಾಂಶ ನೀಡಿದ್ದು, ಒಟ್ಟಾರೆ ಕಾಲೇಜು ಫಲಿತಾಂಶ ninety eight point five percent ಬಂದಿರುತ್ತೆ. ಈ ಫಲಿತಾಂಶಕ್ಕೆ ಸಹಕರಿಸಿದ ನಮ್ಮ ಕಾಲೇಜಿನ ಎಲ್ಲ ಉಪನ್ಯಾಸಕ ವರ್ಗದವರಿಗೂ ಹಾಗೂ ಆಡಳಿತ ಮಂಡಳಿ ಸದಸ್ಯರುಗಳಿಗೂ ನಾನು ಅಭಿನಂದನೆಗಳನ್ನು ತಿಳಿಸುತ್ತೇನೆ.
ಬಾಂಧವ್ಯ ಕೆ ಎಲ್. ನಾನು ಶ್ರೀ ಜ್ಞಾನಗಂಗಾ ಪಿ ಯು ಕಾಲೇಜಿನಲ್ಲಿ ದ್ವಿತೀಯ ಪಿ ಯು ಸಿಯಲ್ಲಿ ಆರುನೂರು ಅಂಕಗಳಿಗೆ ಐನೂರ ಎಪ್ಪತ್ತೇಳು ತ ಅಂಕಗಳನ್ನು ಪಡೆದು ಉತ್ತೀರ್ಣನಾಗಿದ್ದೇನೆ. ಮ ಹಾಗೂ ನಮ್ಮ ಒಂದು ಕಾಲೇಜಿನಲ್ಲಿ ಸಿ ಎ ಫೌಂಡೇಶನ್ ಮತ್ತು ನೀಟ್ ಸಿ ಇ ಟಿ ಕ್ಲಾಸಸ್ಸನ್ನು ಮಾಡುತ್ತಾರೆ. ಹಾಗೂ ಪ್ರಾಂಶುಪಾಲರು ಹಾಗೂ ಇತರೆ ಉಪನ್ಯಾಸಕರು ನಮಗಾಗಿ ಹಗಲು ರಾತ್ರಿ ಎನ್ನದೇ ಕಷ್ಟಪಟ್ಟು ಓದಿಸಿ ಒಳ್ಳೆಯ ಅಂಕಗಳನ್ನು ಪಡೆಯಲು ಸಹಕರಿಸಿದ್ದಾರೆ. ಹಾಗೂ ನಮ್ಮ ಪೋಷಕರು ಸಹ ಇದಕ್ಕೆ ಸಹಕರಿಸಿ ಒಳ್ಳೆಯ ಅಂಕಗಳನ್ನು ಪಡೆಯಲು ಅವರು ನಮಗೆ ಸಹಕರಿಸಿದ್ದಾರೆ. ಇತರೆ ವಿದ್ಯಾರ್ಥಿಗಳು ಎಸ್ ಎಲ್ ಸಿನಲ್ಲಿ ಒಳ್ಳೆಯ ಅಂಕಗಳನ್ನು ಪಡೆದು ನಮ್ಮ ಕಾಲೇಜಿಗೆ ಸೇರಬೇಕಾಗಿ ನಾನು ಕೇಳಿಕೊಳ್ಳುತ್ತಿದ್ದೇನೆ. ಧನ್ಯವಾದ.
ಧನ್ಯವಾದಗಳು. ನನ್ನ ಹೆಸರು ಗೌತಮ್ ಟಿ ಸಿ. ನಾನು ದ್ವಿತೀಯ ಪಿ ಯು ಸಿಯಲ್ಲಿ ಶೇಕಡ ಆರುನೂರಕ್ಕೆ ಐನೂರ ಎಪ್ಪತ್ತೆರಡು ಅಂಕಗಳನ್ನು ಪಡೆದಿರುತ್ತೇನೆ. ನಾನು ಹತ್ತನೇ ತರಗತಿಯಲ್ಲಿ ಶೇಕಡ ಆರುನೂರ ಇಪ್ಪತ್ತೈದಕ್ಕೆ ಐನೂರ ನಲವತ್ತು ಮಾತ್ರ ತೆಗೆದಿರುತ್ತೇನೆ. ದ್ವಿತೀಯ ಪಿ ಯು ಸಿಯಲ್ಲಿ ಆರುನೂರಕ್ಕೆ ಐನೂರ ಎಂಬತ್ತೆರಡು ತೆಗೆದು ತೆಗೆದು ಉತ್ತೀರ್ಣನಾಗಿದ್ದೇನೆ. ನ ಈ ರೀತಿ ನಮಗೆ ಮಾರ್ಕ್ಸ್ ಅಂಕಗಳನ್ನು ಬರುವುದಕ್ಕೆ ಕಾರಣ ನಮ್ಮ ಶ ನಮ್ಮ ಕಾಲೇಜಿನ ಪ್ರಿನ್ಸಿಪಾಲ್ ಸರ್ ಮತ್ತು ಇತರೆ ಉಪನ್ಯಾಸಕರು. ಅವರು ಹಗಲು ರಾತ್ರಿ ಅನ್ನದೇ ನಮಗೆ ಒಳ್ಳೆಯ ವಿದ್ಯಾಭ್ಯಾಸ ಕಲಿಸಿ ಉತ್ತೀರ್ಣನಾಗುವಂತೆ ಮಾಡಿರುತ್ತಾರೆ ಮತ್ತು ಅದಕ್ಕೆ ಸಹಕರಿಸಿದ ಪೋಷಕರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ.